ಆರ್ಸಿಬಿಯ ನೂತನ ಕ್ಯಾಪ್ಟನ್ ಆಗಿ ರಜತ್ ಪಾಟಿದಾರ್ ನೇಮಕ ಆಗಿದೆ. ಇನ್ಮುಂದೆ ಆರ್ಸಿಬಿ ತಂಡವನ್ನ ಮುನ್ನಡೆಸಲಿದ್ದಾರೆ ರಜತ್ ಪಾಟಿದಾರ್. ಡುಪ್ಲೆಸಿಸ್ರಿಂದ ತೆರವಾಗಿದ್ದಂತಹ ಸ್ಥಾನಕ್ಕೆ ಈಗ ರಜತ್ ಪಾಟಿದಾರ್ ಅವರನ್ನ ನೇಮಿಸಲಾಗಿದೆ. ತಂಡದ ಭವಿಷ್ಯದ ಹಿತದೃಷ್ಟಿಯಿಂದ ರಜತ್ಗೆ ಕ್ಯಾಪ್ಟನ್ಸಿ ಕೊಡಲಾಗಿದೆ. ಮಧ್ಯಪ್ರದೇಶ ತಂಡವನ್ನ ಮುನ್ನಡೆಸಿದಂತಹ ಅನುಭವ ಇದೆ ರಜತ್ಗೆ. ಯಾಕೋ ಎಲ್ರಿಗೂ ನಿರೀಕ್ಷೆ ಇತ್ತು ಕೊಹ್ಲಿಯೇ ಕ್ಯಾಪ್ಟನ್ ಆಗಬಹುದು ಅಂತ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಾಜೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಎಲ್ಲರೂ ಅನ್ಕೊಂಡಿದ್ದು ಕೊಹ್ಲಿಗೆ ಕ್ಯಾಪ್ಟನ್ಸಿ ಸಿಗಬಹುದೇನೋ ಅಂತಂದ್ರೆ ಬಹುಶಃ ಅಭಿಮಾನಿಗಳಲ್ಲಿ ಅನ್ನೋದು ಆಸೆ ಇತ್ತು, ಆದ್ರೆ ರಜತ್ ಪಾಲಿಗೆ ಸಿಕ್ಕಿದೆ. ಏನ್ ಹಾಗಿದ್ರೆ ಇಲ್ಲಿ ಪ್ರಮುಖವಾಗಿ ಯೋಚನೆ ಮಾಡಲಾಗಿದೆ, ಯೋಜನೆ ಏನು RCBಯದ್ದು ಅಂತ?
ಹೌದು ಪ್ರತಿಮಾ, ಏನಂತ ಹೇಳಿದ್ರೆ ಮುಖ್ಯವಾಗಿ ಈ ಬಾರಿ RCB ಅಭಿಮಾನಿಗಳಲ್ಲಿ ಒಂದು ಕೌತುಕ ಕುತೂಹಲ ಮನೆ ಮಾಡಿತ್ತು. ಯಾರು ಈ ಬಾರಿ RCB ತಂಡವನ್ನು ಮುನ್ನಡೆಸ್ತಾರೆ, RCB ತಂಡದ ಸಾರಥಿ ಯಾರಾಗ್ತಾರೆ? ಮುಖ್ಯವಾಗಿ ಬಿಡ್ಡಿಂಗ್ ಟೈಮ್ನಲ್ಲೂ ಕೂಡ ಇದು ಸಾಕಷ್ಟು ಚರ್ಚೆ ಆಗಿತ್ತು. ಯಾಕಂತ ಹೇಳಿದ್ರೆ ಅಂತ ಪ್ಲೇಯರ್ಗಳನ್ನಾಗ್ಲಿ ಅಂತ ಸ್ಟಾರ್ಗಳನ್ನಾಗ್ಲಿ ಯಾರು ಕೂಡ ಈ ಸಲ RCB ತಂಡ ಬಿಡ್ ಮಾಡಿರ್ಲಿಲ್ಲ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದು ಆಸೆ ಮೂಡಿತ್ತು, ಓ ಮತ್ತೆ ಕೊಹ್ಲಿಗೆ ಕ್ಯಾಪ್ಟನ್ಸಿ ಸಿಗುತ್ತೆ, ಕೊಹ್ಲಿ ಅವರೇ ತಂಡವನ್ನು ಮುನ್ನಡೆಸ್ತಾರೆ, ಕೊಹ್ಲಿಗೆ ಈ ಬಾರಿ ಸಾರಥಿ ಸಿಗುತ್ತೆ ಮತ್ತೊಂದ್ಸಲಿ. ಸೊ ಎಲ್ಲರೂ ಕೂಡ ಖುಷಿಯಾಗಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಮ್ಯಾನೇಜ್ಮೆಂಟ್ ಕೂಡ ಇಂಡೈರೆಕ್ಟ್ ಆಗಿ ಮತ್ತೆ ಪರೋಕ್ಷವಾಗಿ ಹೇಳ್ತಾ ಬರ್ತಾ ಇತ್ತು, ಕೊಹ್ಲಿ ಕೂಡ ಇಂಡೈರೆಕ್ಟ್ ಆಗಿ ಹೇಳ್ತಾ ಬರ್ತಾ ಇದ್ರು, ನಾನು ಈ ಸಲ ಕ್ಯಾಪ್ಟನ್ಸಿ ನಿಭಾಯಿಸಲ್ಲ, ನನಗೆ ಕ್ಯಾಪ್ಟನ್ಸಿ ಆಸೆ ಇಲ್ಲ, ನಾನು ಒಬ್ಬ ತಂಡದ ಆಟಗಾರನಾಗಿ ಕಾಣಿಸ್ಕೊಳ್ಳೋ ಅಷ್ಟೇ ಮಾತ್ರ ಬಯಸ್ತೇನೆ ಅಂತ. ಮ್ಯಾನೇಜ್ಮೆಂಟ್ ಕೂಡ ಇದೇ ಮಾತನ್ನ ಹೇಳ್ತಾ ಬರ್ತಾ ಇತ್ತು. ಈ ಸಲ ಒಬ್ಬ ಯಂಗ್ಸ್ಟರ್ಗಳಿಗೆ ನಾವು ಚಾನ್ಸ್ ಕೊಡ್ಬೇಕು ಅಂತ ಇದೀವಿ, ಒಬ್ಬ ಯಂಗ್ಸ್ಟರ್ಗಳನ್ನ ಬೆಳೆಸ್ಬೇಕು ಅಂತ ಇದೀವಿ ಅಂತ. ಸೊ ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಒಂದು ಟ್ರೆಂಡ್ ಸೃಷ್ಟಿಯಾಗಿತ್ತು. ಈ ಬಾರಿ ಕ್ಯಾಪ್ಟನ್ಸಿ ನೀಡೋದೇ ಆದ್ರೆ ಒಬ್ಬ ಯಂಗ್ಸ್ಟರ್ಗಳಿಗೆ ನೀಡಬೇಕು, ಕೊಹ್ಲಿಗೆ ನೀಡಿ, ಇಲ್ಲ ಅಂತ ಹೇಳಿದ್ರೆ ಒಬ್ಬ ಯಂಗ್ಸ್ಟರ್ಗಳಿಗೆ, ಅದರಲ್ಲೂ ನಮ್ಮ ಇಂಡಿಯಾದವ್ರಿಗೆ ನೀಡಬೇಕು. ನೀವು ಯಾವುದೇ ಕಾರಣಕ್ಕೂ ಫಾರಿನ್ ಪ್ಲೇಯರ್ಗಳಿಗೆ ಕ್ಯಾಪ್ಟನ್ಸಿ ಕೊಡಬಾರ್ದು, ನಮ್ಮವ್ರನ್ನೇ ಬೆಳೆಸಿ, ನಮ್ಮವ್ರಿಗೆ ನೀಡಿ. ಯಾಕಂತ ಹೇಳಿದ್ರೆ ಈ ಹಲವು ತಂಡಗಳನ್ನಾಗ ನೀವು ಗಮನಿಸ್ತಾ ಹೋದ್ರೆ KL Rahul ಅವರಿದ್ದಾರೆ, ಶ್ರೇಯಸ್ ಅಯ್ಯರ್ ಅವರಿದ್ದಾರೆ, ರಿಷಬ್ ಪಂತ್ ಅವರಿದ್ದಾರೆ. ಸೊ ಇವ್ರನ್ನೆಲ್ಲ ನಮ್ಮ ಇಂಡಿಯಾದವ್ರನ್ನೇ ಬೆಳೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು RCB ತಂಡದವ್ರು ಯಾಕೆ ಫಾರಿನ್ ಪ್ಲೇಯರ್ಗಳಿಗೆ ಕ್ಯಾಪ್ಟನ್ಸಿ ಕೊಡ್ತಾರೆ, ನಮ್ಮವ್ರಿಗೆ ಕ್ಯಾಪ್ಟನ್ಸಿ ಕೊಡ್ಬೇಕು ಅನ್ನೋ ಒಂದು ಕೂಗಿತ್ತು. ಸೊ ಇದೆಲ್ಲವನ್ನು ಪರಿಗಣಿಸಿ Rajat Patidar ಅಂತ ಹೇಳಿದ್ರೆ 2021 ಇಂದ ಅವರು RCB ಜೊತೆ ಇರುವಂತದ್ದು. ಮುಖ್ಯವಾಗಿ ಅವರು ಏನಂತ ಹೇಳಿದ್ರೆ ಮರಿ ಕೊಹ್ಲಿ ಅಂತಾನೆ ಹೆಸರು ಗಳಿಸಿದ್ದಾರೆ. ಇಂದೋರ್ ಅವರು ಆಕ್ಚುಲಿ 30+, ಈಗ ಇನ್ನೂ 31 ವರ್ಷ. ಸೊ ತಂಡವನ್ನ ಮುನ್ನಡೆಸಬಲ್ಲರು. ಯಾಕಂತ ಹೇಳಿದ್ರೆ ಈಗ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲೂ ಕೂಡ ತಂಡವನ್ನ ಮುನ್ನಡೆಸಿದ ಅನುಭವ ಇದೆ, ಒಳ್ಳೆ ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ. ಸೊ ಇವೆಲ್ಲ ದೃಷ್ಟಿಯಿಂದ ಒಳ್ಳೆ ಬ್ಯಾಟರ್ ಕೂಡ, ಒಳ್ಳೆ ಯಂಗ್ಸ್ಟರ್ ಬ್ಯಾಟ್ಸ್ಮನ್ ಕೂಡ. ಸೊ ಎಲ್ಲ ದೃಷ್ಟಿಯಿಂದ ರಜತ್ ಪಟಿದಾರ್ಗೆ ಆಯ್ಕೆ ಮಾಡಿರುವಂತದ್ದು ಪ್ರತಿಮಾ.
Thank you Rajesh ತಮ್ಮ ಮಾಹಿತಿಗೆ.